Karnataka Ratna ಮಾನವೀಯತೆಯ ರಾಯಭಾರಿ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ ಶ್ರೀ ಶಿವಕುಮಾರ ರಟ್ಟಿಹಳ್ಳಿ ಮತ್ತು ಶ್ರೀ ವಿದ್ಯಾನಂದ ಸ್ಥಾವರಮಠ ನೇತೃತ್ವದ ಸ್ವಾಮಿ ವಿವೇಕಾನಂದ ರಕ್ತದಾನ ಫೌಂಡೇಶನ್ ವತಿಯಿಂದ ಮತ್ತು ನಿಖಿಲ್ ಹಂಜಗಿ ಜೀವಧ್ವನಿ ಫೌಂಡೇಶನ್ ನೇತೃತ್ವದಲ್ಲಿ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಧಾರವಾಡ ಇವರುಗಳ ಸಹಯೋಗದಲ್ಲಿ ಉಚಿತ ನೇತ್ರದಾನ ಮತ್ತು ನೇತ್ರ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಪೂರ್ವದಲ್ಲಿ ವೃಕ್ಷಕ್ಕೆ ನೀರೆರೆಯುವುದರ ಮೂಲಕ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಲಾಯಿತು.
ಶಿವಕುಮಾರ್ ಅಂತ ಹೇಳಿ ಅವ್ರು ನೋಡಿದರೆ ಭಾಳ ಪ್ರೇರಣೆ ಬರ್ತದೆ. ಅಂದರೆ ಇವತ್ತು ಸಮಾಜ ಸೇವೆ ಮಾಡಲಿಕ್ಕೆ ನಮಗೆ ಯಾವುದೇ ಅಂಗವೈಕಲ್ಯ ಇದ್ದಂತೂ ನಮ್ಗೆ ಅಡಚಣೆ ಮಾಡೋದಿಲ್ಲ ಅಂತ. ಮಾನಸಿಕವಾಗಿ ನಾವು ಈ ಕೆಲಸವನ್ನು ಮಾಡಬೇಕಂತ ಮನಸ್ಸು ಮಾಡಿಬಿಟ್ರೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಅಂತ. ಈಗ ನಮ್ಗಿಂತ ಅವರು ಭಾಳ ತೊಂದರೆ ಒಳಗಿದ್ದಾರೆ. ಆದರೂ ಕೂಡ ಮಾನಸಿಕವಾಗಿ ಅವರು ದೃಢ ಸಂಕಲ್ಪ ಮಾಡಿದರೆ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಟ್ಟು ಹೋಗ್ಬೇಕಂತ. ಸೊ ಈ ದಿಶೆಯಲ್ಲಿ ನಾವೆಲ್ಲರೂ ಈ ಶರೀರ ಇರೋದು ಪರೋಪಕಾರಕ್ಕಾಗಿ, ಸಮಾಜ ಸೇವೆಗಾಗಿ, ವಿಶೇಷವಾಗಿ ನೇತ್ರದಾನ ನೋಡ್ರಿ. ಈಗಾಗಲೇ ನಮ್ಮ ಸಾಹೇಬ್ ಹೇಳಿದರು.
ಇನ್ನು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ನವನಗರ ಕ್ಯಾನ್ಸರ್ ಆಸ್ಪತ್ರೆ ರಕ್ತ ಕೇಂದ್ರದ ವೈದ್ಯರಾದ ಡಾಕ್ಟರ್ ಉಮೇಶ್ ಹಳ್ಳಿಕೇರಿ ಅವರು ಮಾತನಾಡಿ, ಸ್ವಾಮಿ ವಿವೇಕಾನಂದ ರಕ್ತದಾನ ಫೌಂಡೇಶನ್ ಸೇವೆಯನ್ನ ಈ ಸಂದರ್ಭದಲ್ಲಿ ಶ್ಲಾಘಿಸಿದರು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಮಹಾಂತೇಶ್ ವೀರಾಪುರ ಅವರು ಕೂಡ ಸ್ವಾಮಿ ವಿವೇಕಾನಂದ ರಕ್ತದಾನ ಫೌಂಡೇಶನ್ ಸೇವೆಯನ್ನ ಶ್ಲಾಘಿಸಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಸ್ವಾಮಿ ವಿವೇಕಾನಂದ ರಕ್ತದಾನ ಫೌಂಡೇಶನ್ ಸಂಸ್ಥಾಪಕರು ಮತ್ತು ರಾಷ್ಟ್ರೀಯ ದೇಹಾಂಗ ದಾನ ಜಾಗೃತಿ ಸಮಿತಿ ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀ ಶಿವಕುಮಾರ ರಟ್ಟಿಹಳ್ಳಿ ಅವರು ಮಾತನಾಡಿ ನೇತ್ರದಾನದ ಪ್ರಾಮುಖ್ಯತೆ ತಿಳಿಸಿದರು. ಎಂಎಂ ಜೋಶಿ ಹಾಸ್ಪಿಟಲ್ ವೈದ್ಯ ತಂಡದವರಾದ ಪ್ರದೀಪ್ ಅವರು ಮಾತನಾಡಿ ನೇತ್ರದಾನದ ಮಹತ್ವ, ನೇತ್ರದಾನ ಪ್ರಕ್ರಿಯೆ, ನೇತ್ರದಾನ ಮಾಡಲು ಇರುವ ಅರ್ಹತೆಗಳು ಮತ್ತು ಅವಧಿ ಸಮಯದ ನಂತರ ಎಲ್ಲದರ ಬಗ್ಗೆ ವಿವರಿಸಿದರು.
ಎಲ್ಲ ಗಣ್ಯರಿಗೆ ವಂದಿಸಿ, ಪುನೀತ್ ರಾಜ್ಕುಮಾರ್ ಅವರ ಅವ್ರಿಗೂ ನಾನು ಅನಂತ ನಮಸ್ಕಾರವನ್ನು ಸಲ್ಲಿಸಿ, ಒಬ್ಬ ಮಹಾನ್ ವ್ಯಕ್ತಿ ಅವ ತೀರ್ಕೊಂಡಾಗ ಗೊತ್ತಾಯ್ತು ನಾವು ಎಷ್ಟು ಒಳ್ಳೆ ಕೆಲಸ ಮಾಡ್ಯಾರ ಅಂತ. ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಸಾವಿರಾರು ಹೆಣ್ಮಕ್ಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ ಮೈಸೂರಲ್ಲಿ ನಡೆಸ್ತಾ ಇದ್ರು. ಅದು ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ಅವ್ರು ತೀರ್ಕೊಂಡ ಮೇಲೆ ಆಯಿತು. ಆಮೇಲೆ ಜೀವಂತಿದ್ದಾಗೂ ಒಳ್ಳೆ ಕೆಲಸ ಮಾಡ್ಯಾರ. ಜೀವ ಹೋಗೋ ಮುಂದೆ ಅವರು ನೇತ್ರದಾನ ಮಾಡಿ.
ಕಾರ್ಯಕ್ರಮದಲ್ಲಿ ಕೊನೆಯದಾಗಿ ಮಾತನಾಡಿದ ಸ್ವಾಮಿ ವಿವೇಕಾನಂದ ರಕ್ತದಾನ ಫೌಂಡೇಶನ್ ಉಪಾಧ್ಯಕ್ಷರು ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿದ್ಯಾನಂದ ಸ್ಥಾವರಮಠ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯಮಾನ್ಯರಿಗೆ ಮತ್ತು ಎಂಎಂ ಜೋಶಿ ಹಾಸ್ಪಿಟಲ್ ವೈದ್ಯ ತಂಡಕ್ಕೆ ಸ್ವಾಮಿ ವಿವೇಕಾನಂದ ರಕ್ತದಾನ ಫೌಂಡೇಶನ್ ಪರವಾಗಿ ಧನ್ಯವಾದ ತಿಳಿಸಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸೇವೆಯನ್ನ ಸ್ಮರಿಸಿದರು.
ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥವಾಗಿ ಶ್ರೀ ಸ್ವಾಮಿ ವಿವೇಕಾನಂದ ರಕ್ತದಾನ ಫೌಂಡೇಶನ್ ಹಾಗೂ ಜೀವಧ್ವನಿ ಸಂಸ್ಥೆ, ರೆಡ್ ಕ್ರಾಸ್ ಸಂಸ್ಥೆ ಧಾರವಾಡ, ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ನೇತೃತ್ವದಲ್ಲಿ, ಸಹಯೋಗದಲ್ಲಿ.
ಈ ನೇತ್ರದಾನ ಮತ್ತು ನೇತ್ರ ತಪಾಸಣಾ ಶಿಬಿರದ
ಶ್ರೀಮತಿ ಉಮಾ ಮಠದ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸಂದರ್ಭದಲ್ಲಿ ಎಂಎಂ ಜೋಶಿ ಹಾಸ್ಪಿಟಲ್ ನೇತ್ರ ಬ್ಯಾಂಕ್ ಸಂಯೋಜನಾಧಿಕಾರಿ ಮಂಜುಳಾ ಮತ್ತು ಚಿಕ್ಕನಕೊಪ್ಪದ ಶ್ರೀ ಚನ್ನವೀರ ಶರಣರ ಅಂಧರ ಕಲ್ಯಾಣ ಆಶ್ರಮ ಪದಾಧಿಕಾರಿಗಳಾದ ಶ್ರೀ ಶಂಕರಯ್ಯ ಹಿರೇಮಠ ಮತ್ತು ಆಶ್ರಮದ ಎಲ್ಲ ವಿದ್ಯಾರ್ಥಿಗಳಿಗೆ ಸಮಯದಲ್ಲಿ ಹಾಜರಿದ್ದರು. ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ ಹಮ್ಮಿಕೊಂಡಿದ್ದ ನೇತ್ರ ತಪಾಸಣಾ ಶಿಬಿರದಲ್ಲಿ 40ಕ್ಕೂ ಹೆಚ್ಚು ಜನ ಉಚಿತ ನೇತ್ರ ತಪಾಸಣಾ ಶಿಬಿರದ ಲಾಭವನ್ನು ಪಡೆದುಕೊಂಡರು. 9 live news, Dharwad.